ವಿಧಿಯ ಕೈವಾಡ. ಆ ದಿನ ಎರಡು ಘಟನೆ ನಡೀತು. ನಾನು ಹುಟ್ಟದೆ.
ಸರ್, ಸರ್, ನಿಮ್ಮ ಕೆಲಸ ಹೋಗ್ಬಿಡ್ತು ಸರ್.
ನಮ್ಮಪ್ಪನ ಕೆಲಸನೂ ಹೋಯ್ತು.
ಕಂಗ್ರ್ಯಾಚುಲೇಷನ್, ನಿಮ್ಗೆ ಗಂಡ್ಮಗು ಆಗಿದೆ. ಏನ್ ಹೆಸರು ಇಡ್ತೀರಾ?
ಇವನು ಹುಟ್ದಾಗ್ಲೇ ನನ್ನ ಕೆಲಸ ಕಿತ್ಕೊಂಡ್ಬಿಟ್ಟ. ಇವನಿಗೆ ನಾನು ಲತೇಶ ಅಂತ ಹೆಸರು ಇಡ್ತೀನಿ. ಲತೇಶ, ಲತೇಶ, ಲತೇಶ.
ಇಲ್ಲಿಂದ ನನ್ನ ಅನ್ಲಕ್ಕಿ ಜರ್ನಿ ಶುರು.
ನಾನು ಹೋಗ್ತೀನಿ ಮಗ.
ಲೋ, ನಾನು ಆಡ್ತೀನಿ ಕಣ್ರ ನೆಕ್ಸ್ಟ್.
ಅಪ್ಪ ಬರಪ್ಪ, ನಾನೇ ಹೋಗ್ತೀನಿ.
ಗಾಡಿ ಚೆನ್ನಾಗಿದ್ರು ಸ್ಟಾರ್ಟ್ ಆಗಲ್ಲ. ಕ್ರಿಕೆಟ್ ಆಡಕ್ ಹೋದ್ರೆ ಮಳೆ ಬರ್ತದೆ. ಕ್ಯಾಬ್ ಬುಕ್ ಮಾಡ್ತೀನಿ, ಕ್ಯಾಬಲ್ಲಿ ಮನೆಗೆ ಹೋಗ್ತೀನಿ. ಅಕ್ಸೆಪ್ಟ್ ಮಾಡಿಲ್ಲ ಅಂದ್ರೆ ನಾನು ನಡ್ಕೊಂಡು ಹೋಗ್ತೀನಿ. ಕ್ಯಾಬ್ ಅಕ್ಸೆಪ್ಟ್ ಮಾಡ್ಬಿಟ್ರಾ? ಪಕ್ಕ AC ಹಾಕಿರಲ್ಲ. AC cab accept ಮಾಡಿದ್ರು, AC ಹಾಕಿದರೆ ನನ್ನ ಲಕ್ ಚೇಂಜ್ ಆಗೋಯ್ತು, ನನ್ನ ಲಕ್ ಚೇಂಜ್ ಆಗೋಯ್ತು. S, S.
Sir, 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 ನಿಮ್ ಲಕ್ ಏನ್ ಚೇಂಜ್ ಆಗಿಲ್ಲ. ನೀವು AC book ಮಾಡಿದ್ರಿ, ನಾನು AC ಹಾಕಿದ್ದೀನಿ.
ಸರ್, ನನ್ನ ಹೆಸರು ಲತೇಶ್ ಅಂತ. ಜನರಲಿ ನಾನು ರೈಡ್ ಅಕ್ಸೆಪ್ಟ್ ಮಾಡಲ್ಲ ಸರ್. ಅಂತದ್ರಲ್ಲಿ ನೀವು ನನ್ನ ರೈಡ್ ಅಕ್ಸೆಪ್ಟ್ ಮಾಡಿದ್ದೀರಾ, ಜೊತೆಗೆ ಕಾರಲ್ಲಿ AC ಹಾಕಿದ್ದೀರಾ. ನನ್ನ ಲಕ್ ಚೇಂಜ್ ಆಗಿದೆ ಸರ್. ನಿಮ್ಗೆ ಗೊತ್ತಾಗಲ್ಲ, ನನ್ನ ಲಕ್ ಚೇಂಜ್ ಆಗಿದೆ ಸರ್.
ಸರ್, ಅದು ಹಂಗಲ್ಲ. ನಿಮ್ ಲಕ್ ಚೇಂಜ್ ಆಗಿದ್ರು ಆಗಿರ್ಬೋದು. ನಮ್ಮ ಯಾತ್ರಿಲಿ AC cab book ಮಾಡಿದ್ರೆ AC ಹಾಕೊಂಡೆ ಕರ್ಕೊಂಡು ಹೋಗ್ತೀವಿ. ನಾನ್ AC book ಮಾಡಿದ್ರೆ ವಿತೌಟ್ AC ಕರ್ಕೊಂಡು ಹೋಗ್ತೀವಿ. ನಮ್ಮ ಯಾತ್ರಿ ಏನ್ ರೂಲ್ಸ್ ಕೊಟ್ಟಿದ್ದಾರೆ ಅದನ್ನ ಫಾಲೋ ಮಾಡೇ ಮಾಡಿ.
ಓ, ಹಂಗ?
ಪ್ರಿಯ ಚಾಲಕರೇ, AC ಬುಕಿಂಗ್ಗಳಲ್ಲಿ AC on ಮಾಡಿ ಕಸ್ಟಮರ್ಗಳ ಪ್ರಯಾಣವನ್ನು ಸುಗಮಗೊಳಿಸಿ.